Hi everyone, Ananya ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತು ಬಾರ್ಲಿ ಗಂಜಿ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಹಾಗೆ ಇದರಿಂದ ಏನೇನು ಉಪಯೋಗ ಇದೆ ಅಂತಲೂ ನಾನಿಲ್ಲಿ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಬಾರ್ಲಿ ಅಕ್ಕಿ ಯೂಸ್ ಮಾಡೋದ್ರಿಂದ ವಿಟಮಿನ್ B1 ಸಿಗುತ್ತೆ, B2 ಸಿಗುತ್ತೆ, B3 ಹಾಗೆ B6 ಕೂಡ ಇದರಿಂದ ನಮಗೆ ಸಿಗುತ್ತೆ. ಹಾಗೆ ಇದರಿಂದ ಜಿಂಕ್ ಮತ್ತು ಫೈಬರ್ನ ಅಂಶ ಹೆಚ್ಚಾಗಿರುತ್ತೆ, ಹಾಗೆ ಪ್ರೋಟೀನ್ ಇರುತ್ತೆ ಮತ್ತು ಕ್ಯಾಲ್ಶಿಯಂ ಅಂಶ ಕೂಡ ಹೆಚ್ಚಾಗಿ ಇದರಿಂದ ನಮಗೆ ನಮ್ಮ ದೇಹಕ್ಕೆ ಸಿಗುತ್ತೆ.
ದೇಹಕ್ಕೆ ಕೂಡ ತುಂಬಾ ತಂಪು ಇದು.
ಹಾಗೆಯೇ ಹೊಟ್ಟೆಯಲ್ಲಿ ಅಲ್ಸರ್ ಇದ್ದರೂ ಕೂಡ ಇದನ್ನು ಯೂಸ್ ಮಾಡೋದ್ರಿಂದ ನಮಗೆ ಹೊಟ್ಟೆ ಅಲ್ಸರ್ ಕೂಡ ಕಡಿಮೆ ಆಗುತ್ತೆ. ಹಾಗೆ ಯೂರಿನ್ ಇನ್ಫೆಕ್ಷನ್ ಇದ್ರೂ ಕೂಡ ತುಂಬಾ ಇದರಿಂದ ಬೆನಿಫಿಟ್ ಇದೆ. ನಾವು ಬಾರ್ಲಿ ಅಕ್ಕಿನ ವಾರಕ್ಕೆ 2ರಿಂದ 3 ಸಲ ಕುಡಿಯೋದ್ರಿಂದ ಈ ಎಲ್ಲ ಸಮಸ್ಯೆಯೂ ನಮಗೆ ಕಡಿಮೆ ಆಗುತ್ತೆ. ಗರ್ಭಕೋಶದಲ್ಲಿ PCOD ಸಮಸ್ಯೆ ಇದ್ದರೂ ಕೂಡ ಇದರಿಂದ ಕಡಿಮೆ ಆಗುತ್ತೆ. ಕಿಡ್ನಿ ಸ್ಟೋನ್ ಇದ್ದರೂ ಕೂಡ ಇದರಿಂದ ಕಡಿಮೆ ಆಗುತ್ತೆ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದು ಅಂತ. ನಾನು ಮೊದಲಿಗೆ ಬಾರ್ಲಿ ಅಕ್ಕಿ, ಇದು ಎಲ್ಲ ಪ್ರಾವಿಷನ್ ಸ್ಟೋರಲ್ಲೂ ಕೂಡ ಸಿಗುತ್ತೆ. ಇದನ್ನು ವಾಶ್ ಮಾಡಿಬಿಟ್ಟು ಒಣಗಿಸ್ಕೊಂಡು ಚೆನ್ನಾಗಿ ಬಿಸಿಲಲ್ಲಿ ಒಂದಿನ ಅಥವಾ 2 ದಿನ ಚೆನ್ನಾಗಿ ಒಣಗಿಸ್ಬೇಕು. ಒಂದು 3-4 ಸಲ ಆದರೂ ಇದು ವಾಶ್ ಮಾಡಬೇಕು. ಯಾಕಂದರೆ ಪೌಡರ್ ಥರ ಇರುತ್ತೆ ಇದರಲ್ಲಿ. ವಾಶ್ ಮಾಡಿದಾಗ ಆ ಪೌಡ್ರೆಲ್ಲ ಈ ರೀತಿ ಕೈಗೆ ಅಂಟ್ಕೊಂಡಿದೆಯಲ್ಲ, ಆ ಥರ ಪೌಡ್ರ್ ಇರುತ್ತೆ, ಅದೆಲ್ಲ ಹೋಗುತ್ತೆ. ಆವಾಗ ವಾಶ್ ಮಾಡಿಬಿಟ್ಟು ಚೆನ್ನಾಗಿ ಒಣಗಿಸ್ಬಿಟ್ಟು ಇದನ್ನು ಈ ರೀತಿ ಪೌಡ್ರ್ ಮಾಡಿ ಸ್ಟೋರ್ ಮಾಡಿ ಇಟ್ಕೊಬೋದು. ನಾನಿಲ್ಲಿ ಪೌಡ್ರ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಈ ಥರ ಒಣಗಿಸ್ಬಿಟ್ಟು. ಬನ್ನಿ ನೋಡೋಣ ಯಾವ ರೀತಿ ಮಾಡೋದು ಅಂತ. ನಾನಿಲ್ಲಿ ಒಂದು 4 ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀರು ಕುದಿ ಬರೋ ಅಷ್ಟರಲ್ಲಿ ನಾನು ಇವಾಗ ಇನ್ನೊಂದು ಚಿಕ್ಕ ಬೌಲ್ಗೆ ಒಂದು 3ರಿಂದ 4 ಸ್ಪೂನಷ್ಟು ಬಾರ್ಲಿ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಗಂಟಾಗದೆ ಇರೋಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಡೈರೆಕ್ಟಾಗಿ ನಾವು ಕುದೀತಾ ಇರೋ ನೀರಿಗೆ ಹಾಕಿದ್ರೆ ಸ್ವಲ್ಪ ಗಂಟಾಗುತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಗಂಜಿ ಸ್ವಲ್ಪನೂ ಗಂಟಾಗಲ್ಲ. ಹಾಗಾಗಿ ಈ ರೀತಿ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಮಾಡ್ಕೋಬೇಕು.
ಓಕೆ, ಇವಾಗ ರೆಡಿಯಾಗಿದೆ. ಇವಾಗ ಇಷ್ಟರಲ್ಲಿ ನೀರು ಕುದಿ ಬಂದಿದೆ. ಇವಾಗ ಮಿಕ್ಸ್ ಮಾಡಿ ಇಟ್ಕೊಂಡಿರೋಂಥ ಬಾರ್ಲಿ ಪೌಡ್ರನ್ನು ಅದಕ್ಕೆ ಕುದೀತಾ ಇರೋ ನೀರಿಗೆ ಸೇರಿಸೋಣ. ಸೇರಿಸಿ ಒಂದು 2-3 ಸಲ ಹಾಗೆ ತಿರುಗಿಸಿದ್ರೆ ಸಾಕು, ಗಂಟೇನೂ ಆಗಲ್ಲ. ಇದು ಉಕ್ಕು ಬರುತ್ತೆ, ಅವಾಗ ಸ್ವಲ್ಪ ನೋಡ್ಕೊಳ್ಳಿ, ಉಕ್ಕಿ ಈಚೆ ಚೆಲ್ಬಿಡುತ್ತೆ. ಚೆಲ್ಲದೆ ಇರೋಂಗೆ ನೋಡಿಕೊಂಡ್ರೆ ಸಾಕು. ಆವಾಗ ಫುಲ್ಲು ಡೌನ್ ಮಾಡಿ ಇದನ್ನು ಒಂದು 15ರಿಂದ 20 ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಆವಾಗ ಪೌಡ್ರ್ ಚೆನ್ನಾಗಿ ಬೇಯುತ್ತೆ. ಇದನ್ನು ಇನ್ನೂ ಒಂಥರ ಮಾಡ್ಬೋದು. ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ. ಈ ರೀತಿ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ನಾವು ಇಮಿಡಿಯೇಟಾಗಿ ಯಾವಾಗ ಬೇಕಂದ್ರೆ ಅವಾಗ ಬಾರ್ಲಿ ಗಂಜಿನ ಮಾಡ್ಬೋದು. ಇವಾಗ ಅಷ್ಟರಲ್ಲಿ ನಾನು ಇಲ್ಲಿ ಸ್ವಲ್ಪ ಮೊಸರು ತೊಗೊತಾ ಇದ್ದೀನಿ. ಮೊಸರನ್ನ ಸ್ವಲ್ಪ ಮಜ್ಜಿಗೆ ಮಾಡ್ಕೊಳ್ಳೋಣ.
ಮಜ್ಜಿಗೆ ನಿಮಗೆ ಆಪ್ಷನ್ನು ಬೇಕಂದರೆ ಸೇರಿಸ್ಕೊಬೋದು, ಇಲ್ಲ ಹಾಗೆ ಬೇಕಾದರೂ ಸೇವಿಸ್ಬೋದು.
ಓಕೆ, ಇವಾಗ ಗಂಜಿ ಆಗಿ ತಣ್ಣಗಾಗೋದಕ್ಕೆ ಬಿಡಬೇಕು. ಇದು ಒಂದು 20 ನಿಮಿಷ ಕುದಿಸ್ಬಿಟ್ಟು ತಣ್ಣಗಾದಮೇಲೆ ಇದಕ್ಕೆ ಸ್ವಲ್ಪ ಮಜ್ಜಿಗೆನ ಸೇರಿಸ್ಕೊತಾ ಇದ್ದೀವಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿ ಉಪ್ಪನ್ನು ಸೇರಿಸ್ಕೋಬೇಕು. ಹಾಗೆಯೇ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಖಾಲಿ ಹೊಟ್ಟೆಗೆ ತೊಗೊಳೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆಯೇ ಈ ಬೇಸಿಗೆನಲ್ಲಿ ಬಾಡಿ ತುಂಬಾ ಹೀಟಾಗುತ್ತೆ, ಮತ್ತು ಕೈ ಕಾಲು ಎಲ್ಲ ಸಿಪ್ಪೆ ಸುಲಿಯೋದು, ಇದರಿಂದ ಎಲ್ಲ ಈ ಬಾರ್ಲಿ ಅಕ್ಕಿ ಗಂಜಿ ಕುಡಿಯೋದ್ರಿಂದ ನಮಗೆ ಅದೆಲ್ಲ ಸಮಸ್ಯೆಗಳನ್ನು ಕಡಿಮೆ ಆಗುತ್ತೆ. ವಾರದಲ್ಲಿ 2ರಿಂದ 3 ಸಲ ನಾವು ಇದನ್ನು ಯೂಸ್ ಮಾಡ್ಬೋದು. ಅತಿಯಾಗಿ ಹೆಚ್ಚಾಗೂ ಕೂಡ ಯೂಸ್ ಮಾಡಬೇಡಿ. ಇದರಿಂದ ವೆರಿಕೋಸ್ ಸಮಸ್ಯೆಯೂ ಕೂಡ ಕಡಿಮೆ ಆಗುತ್ತೆ. ಹಾಗೆಯೇ ತುಂಬ ದಪ್ಪ ಇರೋರು, ಕೊಲೆಸ್ಟ್ರಾಲ್ ಜಾಸ್ತಿ ಇರೋರಿಗೂ ಕೂಡ ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ವಾರದಲ್ಲಿ 2ರಿಂದ 3 ಸಲ ತೊಗೊಂಡ್ರೆ ಕೊಲೆಸ್ಟ್ರಾಲ್ ಕೂಡ ತುಂಬಾ ಕಡಿಮೆ ಆಗುತ್ತೆ. ನಾವು ಯಾವುದೇ ಬೇರೆ ಮೆಡಿಷನ್ ಇಲ್ದೇ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದೇ ನಾವು ದೇಹದ ತೂಕ ಕೂಡ ಇದರಿಂದ ನಾವು ಕಡಿಮೆ ಮಾಡ್ಕೋಬೋದು. ಈ ಬೇಸಿಗೆಯಲ್ಲಿ ತಂಪಾದ ಬಾರ್ಲಿ ಅಕ್ಕಿ ಗಂಜಿನ ನೀವು ಟ್ರೈ ಮಾಡಿ, ಹಾಗೆ ಒಂದು ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching. Thank you.